ಸುಪ್ರೀಂ ಕೋರ್ಟ್ನಲ್ಲಿ ದರ್ಶನ್ ಜಾಮೀನು ಭವಿಷ್ಯ ನಿರ್ಧಾರ ಆಗುತ್ತೆ. ಇದರಲ್ಲಿ ದರ್ಶನ್ ಪವಿತ್ರ ಪಾತ್ರ ಎಲ್ಲಿ, ಹೇಗೆ, ಎಲ್ಲಿ ಬರುತ್ತೆ, ಅವ್ರು ಯಾವಾಗ ಬಂದ್ರು, ಯಾವಾಗ ಈ ಕೊಲೆಯಾಗೋದಕ್ಕೂ ಮುಂಚೆ ಏನೆಲ್ಲ ಆಯ್ತು, ಎಲ್ಲವನ್ನೂ ಕೂಡ ಜಡ್ಜ್ ಪ್ರಶ್ನೆ ಮಾಡ್ತಾ ಇದ್ದಾರೆ. ವಾದ ಪ್ರತಿವಾದವನ್ನ ಮಂಡಿಸ್ತಾರೆ, ಇವತ್ತು ಮಂಡಿಸ್ತಾ ಇದ್ದಾರೆ. ಸೊ ಹಾಗಾಗಿ ಕುತೂಹಲಕ್ಕೂ ಕೂಡ ಕಾರಣ ಆಗ್ತಾ ಇದೆ. ತೀರ್ಪು ಪ್ರಕಟ ಆಗುತ್ತಾ ಅಥವಾ ಮುಂದೂಡಿಕೆ ಆಗುತ್ತಾ, ಸಮಯಾವಕಾಶವನ್ನ ಸ್ವಲ್ಪ ಕೊಡ್ತೇವೆ ಅಂತ ಹೇಳಿತ್ತು ಕೋರ್ಟ್, ಸುಪ್ರೀಂ ಕೋರ್ಟ್. ಈ ಏಳು ಜನರನ್ನು ಅವನು ಗುರುತಿಸಿದ್ದಾನೆಯೇ ಜಡ್ಜ್ ಪ್ರಶ್ನೆ. ಪಾತ್ರ ಏನು, ದರ್ಶನ್ ಮತ್ತೆ ಪವಿತ್ರ ಗೌಡ ಪಾತ್ರ ಏನಿದೆ, ಏನೆಲ್ಲ ಸಾಕ್ಷ್ಯಾಧಾರಗಳಿದೆ ಅಂತ ಹೇಳಿ ಜಡ್ಜ್ ಪ್ರಶ್ನೆ ಮಾಡ್ತಾ ಇದ್ದಾರೆ. ಯಾರು ಏನೇ ತಪ್ಪು ಮಾಡಿದ್ರೂ ಮೊದಲಿಗೆ ಸಾಕ್ಷ್ಯಗಳು ಬೇಕು. ಆರೋಪಿ ತಪ್ಪೊಪ್ಪಿಗೆ ಬಳಿಕ ದರ್ಶನ್ ಪವಿತ್ರ ಪಾತ್ರ ಗೊತ್ತಾಯ್ತಾ? ಪವಿತ್ರ ಗೌಡಗೆ ಅಶ್ಲೀಲ ಮೆಸೇಜ್ ಕಳಿಸಿದ್ದಕ್ಕೆ ರಾಘವೇಂದ್ರನಿಂದ ಹಲವರಿಗೆ ಫೋನ್ ಕರೆ ಮಾಡಿದ್ದ ಆರೋಪಿ ಅನ್ನೋದು ಗೊತ್ತಾಗ್ತಾ ಇದೆ. ಈ ವೇಳೆ ನಾಗರಾಜ್ ಎಂಬಾತನಿಗೂ ರಾಘವೇಂದ್ರ ಕರೆ ಮಾಡಿದ್ದ. ಜೂನ್ ಹತ್ತರಂದು ನಾಲ್ವರು ಆರೋಪಿಗಳು ಶರಣಾಗಿದ್ರು. ಜೂನ್ ಹತ್ತಲ್ಲ, ಜೂನ್ ಹತ್ತರಂದು ಶರಣಾಗಿದ್ರು. ಹನ್ನೊಂದನೇ ತಾರೀಕು ದರ್ಶನ್ ರವರನ್ನ ವಶಕ್ಕೆ ಪಡೆದುಕೊಳ್ತಾರೆ. ಕಳೆದ ವರ್ಷ ಪವಿತ್ರ ಗೌಡಗೆ ಅಶ್ಲೀಲ ಮೆಸೇಜ್ ಕಳಿಸಿದ್ದಕ್ಕೆ ರಾಘವೇಂದ್ರನಿಂದ ಎಲ್ರಿಗೂ ಕರೆ ಹೋಗುತ್ತೆ. ದರ್ಶನ್ ಫೇಮಸ್ ಏನೋ ಅನ್ನೋದು ಬೇಡ ರೀ ಅಂತ ಜಡ್ಜ್ ಹೇಳ್ತಾ ಇದ್ದಾರೆ. ಈ ಏಳು ಜನರನ್ನು ಪ್ರತ್ಯಕ್ಷದರ್ಶಿ ಗುರುತಿಸಿದ್ದಾನೆಯೇ ಇಲ್ಲವೇ ಅಂತ ಜಡ್ಜ್ ಪ್ರಶ್ನೆ ಮಾಡ್ತಿದ್ದಾರೆ. ಹೌದು ಮಹಾಸ್ವಾಮಿ, ಪ್ರತ್ಯಕ್ಷದರ್ಶಿ ಎಲ್ಲರನ್ನು ಗುರುತಿಸಿದ್ದಾನೆ ಅಂತ ಹೇಳಿ ಸರ್ಕಾರದ ಪರ ವಕೀಲರು ಲೂತ್ರಾ ಅವರು ಹೇಳ್ತಾ ಇದ್ದಾರೆ. ಘಟನೆಯ ಸಂಪೂರ್ಣ ವಿವರಣೆಯನ್ನ ನೀಡಿದ್ದಾನೆ ಪುನೀತ್ ಅಂತ ಕೂಡ ಹೇಳ್ತಾ ಇದ್ದಾರೆ. ಇದರಲ್ಲಿ ದರ್ಶನ್ ಪವಿತ್ರ ಪಾತ್ರ ಏನು ಅಂತ ಜಡ್ಜ್ ಪ್ರಶ್ನೆ ಮಾಡ್ತಾ ಇದ್ದಾರೆ. ಮತ್ತೆ ಅವರ ಪಾತ್ರದ ಬಗ್ಗೆ ಇದೀಗ ಸರ್ಕಾರದ ಪರ ವಕೀಲರಾದಂತಹ ಲೂತ್ರಾ ಅವರು ಕೂಡ ಮಾಹಿತಿಯನ್ನ ನೀಡ್ತಾ ಇದ್ದಾರೆ. ಪುನೀತ್ ಹಾಗೂ ಕಿರಣ್ ಈ ಕೇಸ್ನ ಪ್ರತ್ಯಕ್ಷದರ್ಶಿಗಳು. ಹಲ್ಲೆ ಮಾಡಿದವರಲ್ಲಿ ಎಷ್ಟು ಜನರ ಅರ್ಜಿ ನಮ್ಮ ಮುಂದಿದೆ, ಎಲ್ಲರ ಅರ್ಜಿಯೂ ಕೂಡ ಇದೆಯಾ ಇಲ್ವಾ ಅಂತ ಹೇಳಿ ಪ್ರಶ್ನೆ ಮಾಡಿದ್ರು. ನೋಡಿ, ದರ್ಶನ್ ಫೇಮಸ್ಸೋ ಇಲ್ವೋ ಗೊತ್ತಿಲ್ಲ, ಅದೆಲ್ಲ ಬೇಡ. ಕಿರಣ್ ಹೇಳಿಕೆಯನ್ನ ತೋರಿಸಿದ್ದಾರೆ ರಾಜ್ಯ ಸರ್ಕಾರದ ಪರ ವಕೀಲರು. ಏನೊಬ್ಬ ಸಾಕ್ಷಿಯ ಹೇಳಿಕೆ ಎಲ್ಲಿದೆ ಅಂತ ಜಡ್ಜ್ ಪ್ರಶ್ನೆ ಮಾಡ್ತಾ ಇದ್ದಾರೆ. ಕಿರಣ್ ಹೇಳಿಕೆ ತೋರಿಸಿದ್ದಾರೆ, ಇನ್ನೊಬ್ರು ಸಾಕ್ಷಿ ಹೇಳಿಕೆ ಬೇಕಲ್ಲ, ಎಲ್ಲದಕ್ಕೂ ಕೂಡ ಸಾಕ್ಷಿ ಕೇಳುತ್ತೆ ಕೋರ್ಟ್. ನಾವ್ ಏನೇ ಮಾಡಿದ್ರು, ತಪ್ಪು ಮಾಡಿದ್ರು ಸರಿ, ಸರಿ ಮಾಡಿದ್ರು ಸರಿಯೇ, ಸಾಕ್ಷ್ಯಾಧಾರಗಳು ಬಹಳಷ್ಟು ಪ್ರಾಮುಖ್ಯತೆಯನ್ನ ಕೂಡ ಪಡೆದುಕೊಳ್ಳುತ್ತೆ. ಅದು ಯಾವುದೇ ಪ್ರಕರಣ ಆದ್ರೂ ಸರಿಯೇ. ಸಾಕ್ಷ್ಯಾಧಾರಗಳು ಇಲ್ಲದೆ ಇದ್ದಂತಹ ಸಂದರ್ಭದಲ್ಲಿ ಎಷ್ಟೋ ಕೇಸ್ಗಳು ಖುಲಾಸೆಯಾಗಿರೋದನ್ನ ಗಮನಿಸಿದ್ದೇವೆ. ಸಾಕ್ಷ್ಯಾಧಾರಗಳು ಇದ್ರೆ ಮಾತ್ರ ಶಿಕ್ಷೆಗೆ ಒಳಪಡಿಸಲಾಗುತ್ತೆ.
ಒಬ್ಬನ ಹೇಳಿಕೆಯನ್ನ ಏಳು ದಿನಗಳಲ್ಲಿ ದಾಖಲು ಮಾಡಲಾಗಿದೆ, ಮತ್ತೊಬ್ಬನ ಹೇಳಿಕೆಯನ್ನ ಇಪ್ಪತ್ತು ದಿನಗಳ ಬಳಿಕ ಪಡೆಯಲಾಗಿದೆ. ರೇಣುಕಾಸ್ವಾಮಿಗೆ ಹೊಡೆದು ಫೋಟೋ ವಿಡಿಯೋವನ್ನ ಚಿತ್ರೀಕರಣ ಮಾಡ್ಕೊಂಡ್ರ, ಆಮೇಲೆ ಬ್ಲಾಕ್ ಸ್ಕಾರ್ಪಿಯೋ ಕಾರ್ನಲ್ಲಿ ದರ್ಶನ್ ಪವಿತ್ರ ಬಂದ್ರು. ಕಿರಣ್ ಹೇಳಿಕೆಯನ್ನ ಜಡ್ಜ್ಗೆ ತೋರಿಸಿದ್ದಾರೆ ಸರ್ಕಾರ ಪರ ವಕೀಲರು. ಕಿರಣ್ ಏನೆಲ್ಲ ಹೇಳಿಕೆಯನ್ನ ಕೊಟ್ನೋ ಅದನ್ನ ಸರ್ಕಾರದ ಪರ ವಕೀಲರು ಜಡ್ಜ್ ಮುಂದೆ ಇಟ್ಟಿದ್ದಾರೆ. ಹೌದು, ಪ್ರತ್ಯಕ್ಷದರ್ಶಿ ಎಲ್ಲರನ್ನ ಗುರುತಿಸಿದ್ದಾನೆ ಅಂತ ಲೂತ್ರಾ ಹೇಳ್ತಾ ಇದ್ದಾರೆ. ಘಟನೆಯ ಸಂಪೂರ್ಣ ವಿವರವನ್ನ ಪುನೀತ್ ಗುರುತಿಸಿದ್ದಾನೆ ಅಂತ ಲೂತ್ರಾ ಹೇಳಿದ್ದಾರೆ. ಇದರಲ್ಲಿ ದರ್ಶನ್ ಪವಿತ್ರ ಎಲ್ ಕಂಡು ಬರುತ್ತೆ ಅವರ ಪಾತ್ರ ಅಂತ ಜಡ್ಜ್ ಕೇಳ್ತಾ ಇದ್ದಾರೆ. ಬ್ಲಾಕ್ ಸ್ಕಾರ್ಪಿಯೋ ಕಾರ್ನಲ್ಲಿ ದರ್ಶನ್ ಪವಿತ್ರ ಬಂದ್ರು ಅಂತ ಲೂತ್ರಾ ಹೇಳ್ತಾ ಇದ್ದಾರೆ. ಆಮೇಲೆ ಬ್ಲಾಕ್ ಸ್ಕಾರ್ಪಿಯೋ ಕಾರ್ನಲ್ಲಿ ದರ್ಶನ್ ಪವಿತ್ರ ಬಂದ್ರು ಅನ್ನೋದರ ಕುರಿತು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ. ಕಿರಣ್ ಹೇಳಿಕೆಯನ್ನ ಜಡ್ಜ್ಗೆ ತೋರಿಸುವಂತಹ ಕೆಲಸಗಳು ಕೂಡ ಆಗಿದೆ. ಪ್ರತ್ಯಕ್ಷದರ್ಶಿಯ ಹೇಳಿಕೆಗೆ ಪೂರಕ ಸಾಕ್ಷಿಗಳಿದೆಯಾ ಅಂತ ಜಡ್ಜ್ ಪ್ರಶ್ನೆ ಮಾಡ್ತಾರೆ. ನೆಕ್ಸ್ಟ್ ಇಬ್ಬರು ಪ್ರತ್ಯಕ್ಷದರ್ಶಿಗಳಿದ್ದಾರೆ ಅಂತ ಹೇಳಿ ಜಡ್ಜ್ ಕೇಳ್ತಾ ಇದ್ದಾರೆ. ನಂಬಬಹುದೋ ಇಲ್ವೋ ಟ್ರಯಲ್ ಕೋರ್ಟ್ ತೀರ್ಮಾನ ಮಾಡುತ್ತೆ. ಪ್ರತ್ಯಕ್ಷದರ್ಶಿಯ ಹೇಳಿಕೆಗೆ ಪೂರಕ ಸಾಕ್ಷಿಗಳಿವೆಯಾ ಇಲ್ವಾ? ಈ ಪ್ರತ್ಯಕ್ಷದರ್ಶಿಗಳು ಹೇಳಿದ ತಕ್ಷಣ ಅದನ್ನು ಕೂಡ ಒಪ್ಕೊಳ್ಳೋದಿಲ್ಲ, ಅದಕ್ಕೂ ಕೂಡ ಸಾಕ್ಷ್ಯಗಳು ಕೇಳ್ತಾರೆ. ಅದಕ್ಕೆ ಸಾಕ್ಷ್ಯಗಳಿದೆಯಾ? ಯಾರು ಬೇಕಾದ್ರೂ ಈಗ ಬಂದು ನಾನು ನೋಡಿದ್ದೀನಿ ಸ್ವಾಮಿ ಅಂತ ಹೇಳ್ಬಿಟ್ರೆ ಆಗೋದಿಲ್ಲ. ಸಾಕ್ಷ್ಯಗಳು ಕೇಳುತ್ತೆ, ಸಾಕ್ಷಿಗಳು ಇದೆಯಾ ಇಲ್ವಾ ಅನ್ನೋದನ್ನ ಪ್ರಶ್ನೆ ಮಾಡುತ್ತೆ ಕೋರ್ಟ್, ಜಡ್ಜ್ಗಳು ಪ್ರಶ್ನೆ ಮಾಡ್ತಾರೆ. ಆ ಪ್ರಶ್ನೆ ಮಾಡೋದಕ್ಕೆ ನಮ್ಮ ಹತ್ರ ಉತ್ತರ ಇರಬೇಕು. ಹೌದು ಮಹಾಸ್ವಾಮಿ, ನಮ್ಮ ಹತ್ರ ಸಾಕ್ಷ್ಯಾಧಾರಗಳು ಇವೆ ಅಂತ ಹೇಳಿ ವಕೀಲರು ಅದಕ್ಕೆ ಉತ್ತರವನ್ನ ನೀಡ್ತಾ ಇದ್ದಾರೆ. ಹಣಕಾಸಿನ ವಿಚಾರಕ್ಕೆ ಕೊಲೆ ಮಾಡಿದ್ದೇವೆ ಅಂತ ಹೇಳಿ ಮೊದಮೊದಲಿಗೆ ಮೂರು ಜನ ಹೋಗಿ ಒಪ್ಕೊಂಡ್ರು. ಅದಾದ ನಂತರ ತನಿಖೆಗೆ ಒಳಪಡಿಸಿದ ನಂತರ ಬಾಯಿ ಬಿಟ್ಟಿದ್ದಾರೆ. ಇದರಲ್ಲಿ ದರ್ಶನ್ ಮತ್ತೆ ಪವಿತ್ರ ಗೌಡ ಪಾತ್ರ ಏನು, ಏನಾಯ್ತು, ಮೊದಲಿನ ದಿನದಿಂದ ಏನೆಲ್ಲ ಆಯ್ತು ಅನ್ನೋದರ ಕುರಿತು ಕಂಪ್ಲೀಟ್ ಆಗಿ ಎಕ್ಸ್ಪ್ಲೈನ್ ಮಾಡುವ ಕೆಲಸಗಳಾಗ್ತಾ ಇದೆ.